ಮೋಸ್ಟ್ಲಿ ಎಲ್ಲ ಕಾಣಿಸ್ತೈತ.
ಗೊತ್ತಿಲ್ಲ ನನಗೆ.
ಫ್ರಂಟೇ ಮಾಡ್ಕೊ.
Hi, welcome back to Anuloki YouTube channel. ನಮ್ಮ ಅಕ್ಕ ರೆಡಿ ಮಾಡ್ತಾವಳೆ ಮದುವೆಗೆ, ಮುಹೂರ್ತಕ್ಕೆ ಟೈಮ್ ಆಗೈತೆ. ಅವಳಿನ್ನೂ ರೆಡಿನೇ ಆಗಿಲ್ಲ, ನನಗೆ ರೆಡಿ ಮಾಡ್ತಾವಳೆ ಪಾಪ ನಮ್ಮಕ್ಕ. ಹ್ಞೂ ಈ ಡಾಗ್ ಏನು ಕಮ್ಮಿ ಇಲ್ಲ ಅನ್ನೋ. ಹ್ಞೂ ಆಮೇಲೆ ಸಿಗ್ತೀನಿ, ಬಾಯ್. ರೆಡಿ ಆಗಿಬಿಟ್ಟು ನಾವು ರೆಡಿ ಆಗೋದಕ್ಕಿಂತ ಮುಂಚೆನೇ ಹೋಗಿ ಫಸ್ಟು ತಿಂಡಿ ತಿನ್ಕೊಂಬಂದ್ವಿ. ಆಮೇಲೆ ಇವಾಗ ಬಂದು ರೆಡಿ ಆಗ್ತಾ ಇರೋದು, ಟೈಮ್ ಆಗುತ್ತೆ ಅಂತ ಹೇಳಿ.
ಪರದಾಡೋದು ಅದನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದಾಳೆ.
ಏನ ನಮ್ಮ ಅಕ್ಕ ಹುಚ್ಚಿ ಹುಚ್ಚಿ ಮಾಡಿಬಿಟ್ಟವಳು ನನ್ನ. ಎಂಥ ಪರಿಸ್ಥಿತಿ ಬಂತು ಗುರು. ನಮ್ಮ ಅಕ್ಕ ಒಂದ್ಸರಿ ಮೇಕಪ್ ಕ್ಲಾಸಿಂದು ಎಕ್ಸಾಮ್ ಇತ್ತು, ಅವಾಗ ಮೇಕಪ್ ಮಾಡಿದ್ಲು.
ಎದುರುತ್ತೆ
ಅದೇ ಕೊನೆ, ನಂಗೆ ಮೇಕಪ್ ಮೇಲೆ ಆಸೆನೇ ಹೊರ್ಟೋಗ್ಬಿಡ್ತು. ಅದಕ್ಕೆ ನಾನು ಮೇಕಪ್ ಮಾಡಿಸ್ಕೊಬಲ್ಲ. ಎಲ್ಲ ಮೇಕಪ್ನಾಗ ಚೆನ್ನಾಗಿ ಕಾಣಿಸ್ತಿಲ್ಲ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ ಜೊತೆ.
ಚೆನ್ನಾಗೆ.
ಕಾಣಿಸ್ತಿರ್ಲಿಲ್ವಂತೆ.
ಯಾವಾಗ?
ಅದೇ ನೀನು ಮೇಕಪ್ ಕ್ಲಾಸಲ್ಲಿ ಮೇಕಪ್ ಮಾಡಿದ್ದಲ್ಲ,
ನೀನು ಚೆನ್ನಾಗಿರ್ಲಿಲ್ವಾ? ನಾನು ಮೇಕಪ್ ಮಾಡಿದ್ರೆ ಚೆನ್ನಾಗಿರ್ಲಿಲ್ವಾ?
ಮೇಕಪ್ ನನಗೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ವಂತೆ, ನ್ಯಾಚುರಲ್ ಆಗೇ ಚೆನ್ನಾಗಿದ್ದೀನಿ ಅಂತ ಅಂತ ಒಂದಿಬ್ಬರು ಮೂವರು ಹೇಳಿದ್ರು.
ಹ್ಞೂ.
ಹ್ಞೂ ಇರೋ ಎರಡು ಕೂದಲು ನೀನು ಕಿತ್ತಾಕ್ಬಿಟ್ರೆ ನಾನು ಎಲ್ಲಿಗೆ ಹೋಗೋಣ?
ಏ, ಮದುವೆ ಆಗಿದ್ ಬಿಡೆ. ಹ್ಞೂ
ಮದುವೆ ಆಗಿದ್ರೆ ಕೂದಲಿಲ್ದಂಗೆ ಬಾಂಡ್ಲಿ ಓಡಾಡ್ದಂಗೆ ಓಡಾಡೋನು. ಆಯಿತಾ? ಆಗ್ತಾ ಇಲ್ವಾ ಇನ್ನೂ? ನಮ್ಮ ಅಕ್ಕ ಮೇಕಪ್ ಕ್ಲಾಸ್ ಕಲ್ತಿದ್ದಕ್ಕೂ ಯೂಸ್ ಆಗ್ತೈತೆ. ಅಲ್ಲೇ ಜೊತೆ
ಹ್ಞೂ
ಅಲ್ಲ ಆಲೆ ಗಣ್ಣ
ಹಿಂಗೆ ಹಿಡ್ಕೊಳ, ಹಿಡ್ಕೊ. ಎರಡು ಕೈಗೂ ಎರಡು ಕೈಗೂ ಹಿಡ್ಕೋಬೇಕು.
ಸ್ಟಾಪ್. ಅಲ್ಲ ಆಲೆ ಗಣ್ಣ ಕರ್ಕೊಂಡು ಹೋಗ್ತಾವ್ರೆ, ನಾವಿನ್ನೂ ರೆಡಿ ಆಗ್ತಾ ನಿಂತು ಕೂತಿದ್ದೀವಿ. ಏನಿದೆ, ಏನ ಹೇರ್ ಸ್ಟೈಲ್ ಇದೆ?
ಬನ್ನಿ ಅಷ್ಟೇ.
ಬನ್ನಿ ಸ್ಟೈಲ್ ಮಾಡ್ತಾವಳೆ ನನಗೆ. ನನ್ನ ಮಗುನ ಎತ್ಕೊಂಡು ಕೂದಲು ಬಿಡೋಕ್ಕಾಗಲ್ಲ ಇವಾಗ, ಅದಕ್ಕೆ ನಾನು ಬನ್ನೆ ಸ್ಟೈಲ್ ಮಾಡಿಸ್ಕೊತೀನಿ. ನಾನು ನಮ್ಮ ಅಕ್ಕ ಒಂದೇ ಥರ ಇದ್ದೀವಾ? ಎಷ್ಟೊಂದು ಜನ ಅಂತಾರೆ ಅಲ್ಲ, ಎಷ್ಟೊಂದು ಜನ ಹೇಳ್ತಾರೆ ನಾನು ನೀನು ಒಂದೇ ಥರ ಇದ್ದೀವಿ ಅಂತ.
ಇಲ್ಲ, ನಾನೇ ಚೆನ್ನಾಗಿರೋದು.
ನನಗೆ ನಂಗೆ ಅನ್ಸೋದೇ ಇಲ್ಲ, ನಿಂಗೆ ಅನ್ನಿಸ್ತೈತೆ ಜೊತೆ?
ಏನಪ್ಪ,
ಜೊತೆ ವಿಡಿಯೋಗೋಸ್ಕರ ಮಾಡ್ತಾವಳೆ,
ಎಲ್ಲೂ ಇಲ್ಲ. ನಾನು ಮಾಡ್ತಾ ಇದ್ದೀನಿ ಅಂತ ಅವಳು ವಿಡಿಯೋ ಮಾಡ್ಕೊತಾ ಇದ್ದಾಳೆ.
ಆದರೂ ಮಾಡ್ತಿದ್ಲು ನಮ್ಮ ಅಕ್ಕಯ್ಯ. ಅಲ್ಲ ಆಲೇ ಬಡಿತಾವ್ರೆ ವಾಲ್ಗದ ಈಗ ಆಲ್ರೆಡಿ.
ಸುಮ್ಮ ಸುಮ್ಮನೆ ಸುಂದ್ರ
ಗಂಡನ್ನ ಕರ್ಕೊಂಡು ಚೌಟ್ರಿ ಹತ್ರ ಹೋಗ್ತಾ ಇದ್ದಾರೆ.
ಅಕ್ಕ.
ಹ್ಮ್ ನಮ್ಮ ದೊಡ್ಡಮ್ಮ
ಕ್ವಾಚನ್ ಕೊಡು.
ನೋಡು. ಬೇಗ ಬೇಬಿ. ಅಕ್ಕ ದಡಪ ದಡವ. ಇದು ಅಣ್ಣ, ಇದು ಅಕ್ಕ. ರಂಜಿತ್ ಅಕ್ಕ. ಹಾ, ಅಲ್ಲಿ ತೋರ್ಸು. ಜ್ಯೋತಿ ಮಾಡ್ತೀನಿ ಅಂದ್ಲು ಅಕ್ಕ. ಆ, ಬಿಡೋದ.
ಏಯ್ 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 ಅಕ್ಕ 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 ಅಕ್ಕ. ಆಲ್ಮೋಸ್ಟ್ ಎಲ್ಲ ನಮ್ಮ ಮದ್ವೆಗಳಿಗೆಲ್ಲ ಇವು ಈ ಸ್ವಾಮೀಜಿನೇ ಬಂದು ಪೂಜೆ ಮಾಡ್ ಮದ್ವೆ ಮಾಡ್ಸಕ್ಕೆ. ಭಾವನ ವೇಟಿಂಗ್. ಏ ಹಣೆಗೊಂದ್ ಮುತ್ ಕೊಟ್ಬಿಡು ಗೋವಿ, ಹಂಗೇನೆ ಗೋವಿ ನಡುಗ್ತಾವ ನಾವು. ನಾನ್ ಝೂಮ್ ಮಾಡ್ತಾ ಇದ್ದೀನಿ ಕೈಗೆ. ಗೋವಿ ಹಣೆಗೊಂದ್ ಮುತ್ ಕೊಟ್ಬಿಡು. ಏ ಏ ಕೊಡು ಕೊಡು, ನೀಟಾಗಿ ಕೊಡು, ಫೋಟೋ ತೆಗ್ದಿಲ್ವಂತೆ.
ಸರ್ ಒಂದ್ ಸೆಕೆಂಡ್ ಇಲ್ಲಡಿ ಸರ್, ಇಲ್ಲಡಿ. Okay ready sir, ready sir, ಇಲ್ಲಡಿ. ಓಕೆ ಮೇಡಮ್ ಇಲ್ಲಡಿ, ಮೇಡಮ್ ಸರ್ ಇಲ್ಲಡಿ, ಪುಟ ಇಲ್ಲಡ ಸರ್ ಇಲ್ಲಡಿ. ಓಕೆ.
ನಾನೇನು ಮಾಡೋಣ, ತಿಂದಾದ್ಮೇಲೆ ನೆನಪಾಗಿದ್ದು ನನಗೆ. ಅಲ್ಲ ಮಾಂಸದು. ನೀನು ಬೇಡ, ನೀನು ಕಾಣಿಸೋದು. ಹ್ಞೂ ತಿನ್ನು.
ಯಾಕಲ್ಲ?
ಏನದು ಹೆಂಗೈತೆ? ಹ್ಞೂ ಸಾಕಾ? ಗೀ ರೈಸು ಕುರ್ಮ ಹಾಕಕ್ಕೆ ಬಂದರು, ನಾನೇ ಬೇಡ ಅಂದೆ, ನಂಗೆ ಇಷ್ಟ ಇಲ್ಲ ಅಂತ. ಓಕೆ.
ನಾವು ಮದುವೆ ಮುಗಿಸ್ಕೊಂಡು ನಮ್ಮ ಅಕ್ಕರ ಊರ ಹತ್ರ ಇತ್ತು ಅಂತೇಳಿ ನಮ್ಮ ಅಕ್ಕರ ಮನೆಗೆ ಹೋಗಿ ಬರೋಣ ಅಂತ ಹೊರಟ್ವಿ.
ಬಾಯ್
ನಿಧಾನಕ್ಕೆ ನೋಡ್ಕೊಂಡು ನಿಧಾನಕ್ಕೆ.
ಬಾಯ್.
ಆ ಕೈಯಲ್ಲಿ ಮಾಡು.
ಬಾ ಬಾ.
ಬರೋಣಮ್ಮ.
ಬಾಯ್.
ನಮ್ಮ ಅತ್ತೆ ಮಾವಂಗೆ ಬಾಯ್ ಹೇಳ್ಬಿಟ್ಟು ನಮ್ಮ ಜ್ಯೋತಿ ಬೆಂಗಳೂರು ಕಡೆಗೆ, ನಾನು ಶಿರಾ ಕಡೆಗೆ ಬಂದ್ವಿ. Thank you for watching.